ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ನಾನು ನಿಮ್ಮ ಜೊತೆ ವಚನಗಳಲ್ಲಿ ಬರ್ತಕ್ಕಂಥ ಉಪಮೆಗಳ ಪ್ರಭಾವ ಹೇಗಿದೆ ಅಂತ ನಾನು ಒಂದೆರಡು ಮಾತುಗಳಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಕೆಲವು ವ್ಯಕ್ತಿಗಳಿಗೆ ಜೀವನದಲ್ಲಿ ಬರುವಂಥ ಅನೇಕ ಸವಾಲುಗಳು, ಅನೇಕ ಘಟನೆಗಳು ಅವರ ಬದುಕಿನ ತಿರುವನ್ನೇ ಬದಲಿಸಬಲ್ಲವು. ಹಾಗೆ ಬಸವಣ್ಣವರ ಬದುಕಿನಲ್ಲಿ ಕೂಡ ಅವರ ಅಕ್ಕ ಅಕ್ಕ ನಾಗಮ್ಮಳಿಗೆ ಜನಿವಾರ ತೊಡಿಸುವುದಿಲ್ಲ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಬಸವಣ್ಣವರು ಅಮೂಲಾಗ್ರವಾಗಿ ಬದಲಾವಣೆಗೆ ಒಳಪಟ್ಟರು ಮತ್ತು ಬಹುದೊಡ್ಡ ಕೊಡುಗೆಯನ್ನು ಇಡೀ ಜಗತ್ತಿಗೆ ಕೊಟ್ಟು ಹೋದರು. ಅವರಂಥ ಒಬ್ಬ ಚಳುವಳಿಗಾರ, ಅವರಂಥ ಒಬ್ಬ ಬಂಡಾಯಗಾರ, ಅವರಂಥ ಒಬ್ಬ ಭಕ್ತಿಯ ಭಂಡಾರಿ ಜಗತ್ತಿನ ಯಾವ ಮೂಲೆಯಲ್ಲೂ, ಚರಿತ್ರೆ ಯಾವ ಪುಟಗಳಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವರು ವಚನಗಳನ್ನು ಬರೆದರು, ಕೇವಲ ಬರಲಿಲ್ಲ, ಅದು ಹೃದಯದ ಮೂಲಕ ಬರೆದರು, ಬದುಕಿನ ಮೂಲಕ ವಚನಗಳನ್ನು ಬರೆದರು. ಆ ವಚನಗಳು ನಮಗೆ ದಾರಿದೀಪವಾಗಿವೆ. ಆ ವಚನಗಳು ನಮಗೆ ವಜ್ರ ಕವಚವಾಗಿ ನಮ್ಮ ಬದುಕನ್ನು ಕಾಪಾಡುತ್ತವೆ. ಕಡೆಗಿಲು ಇಲ್ಲದ ಬಂಡಿ ಹೊಡೆಗೆಡ್ಡದೆ ಮಾಬುದೇ, ಕಡೆಗಿಲು ಬಂಡಿಗೆ ಆಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣ ಕಡೆಗಿಲು ಕಾಣ ರಾಮನಾಥ ಅಂತ ಹೀಗೆ ಹೇಳಿದ್ರು. ಬಂಡಿಗೆ ಹೀಗೆ ಕೀಳ್ಬೇಕು. ಈ ಬದುಕಿಗೂ ಕೂಡ ಅನುಭವಿಗಳ, ಚಿಂತಕರ, ವಾಗ್ಮಿಗಳ ಮಾತುಗಳು ನಮಗೆ ನಮ್ಮ ಬದುಕನ್ನು ಸರಿಯಾದ ದಾರಿಗೆ ನಡೆಸಿಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತಕ್ಕಂಥವು. ಇಂಥೆಲ್ಲ ಅಮೂಲ್ಯವಾದಂತಹ ವಿಚಾರಗಳು, ಚಿಂತನೆಗಳು ಬಸವಾದಿ ಶರಣರ ವಚನಗಳಲ್ಲಿವೆ. ಬಸವಣ್ಣವರು ಅಂದಿನ ಬಿಜ್ಜಳನಲ್ಲಿ ಪ್ರಧಾನಿಯಾಗಿದ್ದರು ನಿಜ, ಆದರೆ ಜನಸಾಮಾನ್ಯರ ನೋವಿಗೆ, ನಲಿವಿಗೆ ಅವರು ಸ್ಪಂದಿಸ್ತಿದ್ರು. ಅವರು ಪ್ರಧಾನಿಯಾಗಿದ್ದು ಕೂಡ ಅನೇಕ ಸಂಗತಿಗಳನ್ನು, ಅನೇಕ ವಿಷಯಗಳನ್ನು, ಅನೇಕ ವಸ್ತುಗಳನ್ನು ಅವರು ಗ್ರಹಿಸಿದ್ರು. ಆ ವಚನಗಳಲ್ಲಿ ಅವು ತುಂಬಿ ತುಳುಕ್ತಾ ಇವೆ. ಒಂದೊಂದು ವಚನದಲ್ಲಿಯೂ, ಒಂದೊಂದು ವಾಕ್ಯದಲ್ಲಿಯೂ ಕೂಡ ಅದ್ಭುತವಾದ ಶಕ್ತಿ ಇದೆ. ಕರಿಗನ ಅಂಕುಶ ಕಿರಿದೆನ್ನಬಹುದೇ? ಆನೆ ಬಹಳ ದೊಡ್ಡದಿದೆ, ಅಂಕುಶ ಸಣ್ಣದ ಅನ್ಲಿಕ್ಕೆ ಬರ್ತೈತಾ? ಬರಲಿಕ್ಕೆ ಸಾಧ್ಯ ಇಲ್ಲ. ಗಿರಿ ಘನ ವಜ್ರ ಕಿರಿದೆನ್ನಬಹುದೇ? ಗಿರಿ ಬಹಳ ದೊಡ್ಡದಪ್ಪ, ಗಿರಿ ಅಂದರೆ ಗುಡ್ಡ, ಗುಡ್ಡ ಬಹಳ ದೊಡ್ಡದಿದೆ, ಆದರೆ ವಜ್ರ ಕಿರಿದೆನ್ನಕ್ಕೆ ಬರ್ತೈತೆ? ವಜ್ರದ ಮೂಲಕ ಆ ಗಿರಿಯನ್ನು ಕೊಯ್ಯಬಹುದು ಅಂತನ್ನುವ ಸತ್ಯವನ್ನ ಬಸವಣ್ಣವರು ನಮಗೆ ಮನಗಾಣಿಸಿದರು. ತಮಂಧಗನ ಗವ್ವೆನ್ನುವ ಕತ್ತಲು, ಯಾರು ಹೋಗದ ಭಯವನ್ನು ಹುಟ್ಟಿಸ್ತಕ್ಕಂಥ ಕತ್ತಲು, ಆ ಕತ್ತಲನ್ನು ಸೀಳ್ತಕ್ಕಂಥ ಶಕ್ತಿ ಯಾರಿಗಿದೆ ಅಂದರೆ ಜ್ಯೋತಿಗೆ ಮಾತ್ರ ಇದೆ. ಇಂಥ ಹಲವಾರು ಮುತ್ತು ರತ್ನಗಳನ್ನು ಬಸವಣ್ಣವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಹೇಳ್ತಾರೆ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳ್ತಾರಲ್ಲ, ಅವರ ಒಂದೊಂದು ವಚನಗಳು ಕೂಡ ನಮ್ಮ ಆತ್ಮವನ್ನು ಬೆಳಗಿಸ್ತಕ್ಕಂಥ, ಬದುಕನ್ನು ಬೆಳಗಿಸ್ತಕ್ಕಂಥ, ಬದುಕಿಗೆ ಮಾರ್ಗದರ್ಶಿ ಆಗ್ತಕ್ಕಂಥ ಅನೇಕ ಸಂಗತಿಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ.
ಕಪ್ಪೆ ಸರ್ಪನ ನೆಳಲಲ್ಲಿ ಇಪ್ಪಂತೆನಗಾಯಿತ್ತಯ್ಯ. ನೋಡಿ ಎಂಥ ಉಪಮೆಗಳಿದೆ ನೋಡಿ. ಕಪ್ಪೆ ಸರ್ಪನ ನೆಳಲಲ್ಲಿ ಇಪ್ಪಂತೆ. ಕಪ್ಪೆ ಎಲ್ಲಿರ್ತದೆ? ಸರ್ಪನ ನೆರಳಿನಲ್ಲಿದೆ. ಆದರೆ ಅದಕ್ಕೆ ಗೊತ್ತಿಲ್ಲ ಕಪ್ಪೆ ಯಾವತ್ತಾದರೂ ಜೀವ ಹೋಗ್ಬೋದು. ಅದು ಇರತಕ್ಕಂಥದ್ದು ಯಾವುದರ ನೆರಳಲ್ಲಿದೆ? ಸರ್ಪದ ನೆರಳಲ್ಲಿದೆ. ಈ ಸರ್ಪ ಮನಸ್ಸು ಮಾಡಿದರೆ ಕಪ್ಪೆನ ಒಂದು ಕ್ಷಣದಲ್ಲಿ ಮುಗಿಸ್ಬೋದು. ಅಂಥ ಜೀವನವನ್ನು ನಾವು ಬದುಕಿ ಕೂಡ ನಾವು ಅಜರಾಮರ ಆಗ್ತೀವಿ ಅಂತಕ್ಕಂಥ ಒಂದು ಭ್ರಮೆಯಲ್ಲಿದ್ವಲ್ಲ, ಈ ಭ್ರಮೆಯನ್ನು ಕಳಲಿಕ್ಕೆ ಶರಣರು ಇಂಥ ಉಪಮೆಗಳನ್ನು ಉಪಯೋಗಿಸ್ತಾರೆ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ, ಒಲೆ ಇದೆ. ಎಂಥ ಸಣ್ಣ ಸಂಗತಿ ನೋಡಿ. ಈ ಸಣ್ಣ ಸಂಗತಿಯ ಮೂಲಕ ನಮಗೆ ಬೃಹದಾದಂಥ ಅರಿವನ್ನು ನೀಡಲಿಕ್ಕೆ ಬಸವಣ್ಣವರು ಇಲ್ಲಿ ಪ್ರಯತ್ನ ಮಾಡ್ತಾರೆ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ? ಒಲೆ ಹತ್ತಿದರೆ ಆರಿಸ್ಬೋದು ನಾವು. ಇಡೀ ಭೂಮಿಗೆ ಭೂಮಿ ಬೆಂಕಿ ಹತ್ತಿ ತಿರುಗಿದ್ರೆ ಅದು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದಾ? ಅದು ಸಾಧ್ಯ ಇಲ್ಲ. ಹಾಗೆ ಇನ್ನೊಂದು ವಚನ ಇದೆ, ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನೆಂತೆನ್ನ ಬಾಳುವೆ. ಆ ಕತ್ತಿಗೆ, ಆ ಕಟಾರಿಗೆ ತುಪ್ಪ ಹತ್ತಿರ್ತದೆ. ಆ ತುಪ್ಪನ ನೆಕ್ಲಿಕ್ಕೆ ಸೊಣಗ ನಾಯಿ ಒಂದೇ ಸಮ ಒಯ್ದಾಡ್ತಾ ಇರ್ತದೆ, ನೆಕ್ತದೆ. ಅದಕ್ಕೆ ಗೊತ್ತಿಲ್ಲ, ಮೊದಲು ಮೊದಲು ರುಚಿ ಕಾಣ್ತದೆ ತುಪ್ಪದ ಸವಿ, ಅದ್ರಾಗೇನು ಅನುಮಾನಗಳಿಲ್ಲ. ಆದರೆ ಕೊಯ್ತಾ ಕೊಯ್ತಾ ಅದು ನೆಕ್ತಾ ನೆಕ್ತಾ ಅದಕ್ಕೆ ತನ್ನ ನಾಲಿಗೆ ಕೊಯ್ದು ಹೋಗ್ತದೆ. ನಾಲಿಗೆ ಸೀಳಿದ ರಕ್ತ ಅದನ್ನು ಹಾಗೇ ತುಪ್ಪ ಅಂತ ಸವಿತಿರ್ತದೆ. ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನೆಂತನ್ನ ಬಾಳುವೆ. ಈ ಬದುಕು ಕೂಡ ಹೇಗಿದೆ ಅಂದರೆ, ತುಪ್ಪದ ಸವಿಗೆ ಹೇಗೆ ಅಲಗನ್ನ ಆ ಚೂಪಾದ ಕತ್ತಿಯನ್ನು ಹೇಗೆ ನಾಯಿ ನೆಕ್ತದೋ ಹಾಗೆ ನಾನು ನೆಕ್ತಾ ಹೊರಟಿದ್ದೇನೆ ಅಂತ ಬಸವಣ್ಣವರು ಹೇಳೋ ಮೂಲಕ ನಮ್ಮ ಬದುಕಿನ ಒಂದು ಅರ್ಥಪೂರ್ಣವಾಗಿ ಬದುಕ್ರಿ, ಇಲ್ಲದೇ ಇದ್ರೆ ಅದರಲ್ಲೇ ಮುಳುಗಿಬಿಟ್ರೆ ನೀವು ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊಣಗನಂತೆ ಆಗ್ತೀರಿ ಅಂತ ಅನ್ನುವ ಮಾತನ್ನು ಕೂಡ ಇಲ್ಲಿ ಹೇಳ್ತಾರೆ. ಮತ್ತೊಂದು ವಚನ ನೋಡಿ, ಯಾವ ವಚನಗಳು ತಗೊಳ್ರಿ, ಪ್ರತಿಯೊಂದು ವಚನದಲ್ಲೂ ಕೂಡ ಒಂದೊಂದು ಶಬ್ದ, ಒಂದೊಂದು ಅರ್ಥ, ಒಂದೊಂದು ಉಪಮೆಗಳು ನಮಗೆ ಕಣ್ಣಿಗೆ ರಾಚಿ ಬಿಡ್ತವೆ. ಮರವ ನೇರಿದ ಮರ್ಕಟನಂತೆ, ಮರನೇರಿದ ಮರ್ಕಟನಂತೆ ಹಲವು ಕೊಂಬಿಗೆ ಹಾಯುತ್ತಲಿದ್ದೇನೆ. ಮರ ಏರಿತು ಮರ್ಕಟ ಕೋತಿ, ಅದು ಸುಮ್ಮನೆ ಕೊಡ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಅದು ಕೊಂಬೆಯಿಂದ ಕೊಂಬೆಗೆ ಜಿಗುದೆ, ಕೊಂಬೆಯಿಂದ ಕೊಂಬೆಗೆ ಅದು ಹಾರೋದೆ. ಹಾಗೆ ನಮ್ಮ ಮನಸ್ಸು ಕೂಡ ಎಲ್ಲೋ ಒಂದು ಕಡೆ ದೇಹ ಇರ್ತದೆ, ಮನಸ್ಸು ಇನ್ನೆಲ್ಲೋ ಓಡಾಡ್ತಾ ಇರ್ತದೆ. ಪ್ರೆಸೆಂಟ್ ಕೇವಲ ದೈಹಿಕವಾಗಿ ನಾವು ಅಲ್ಲಿ ಇರ್ತೀವಿ, ಆದರೆ ಮನಸ್ಸು ಎಲ್ಲೆಲ್ಲೋ ಓಲಾಡ್ತಾ ಇದೆ ಅಂತ ಅನ್ನೋದಕ್ಕೆ ಈ ವಚನದ ಸಾಲು ಸಾಕ್ಷಿಯಾಗಿದೆ. ಅಂದಣವನೇರಿದ ಸೊಣಗನಂತೆ ಕಂಡಡೆ ಬಿಡದು ಮುನ್ನಿನ ಸ್ವಭಾವವನ್ನು. ನಾಯಿಗೆ ಪಲ್ಲಕ್ಕಿಯಲ್ಲಿ ಕೂಡಿಸಿದ್ರೆ ಬಿಡ್ಲಿಕ್ಕೆ ಸಾಧ್ಯನಾ? ಅದು ತನ್ನ ಮುನ್ನಿನ ಹಿಂದಿರ್ತಕ್ಕಂಥ ಹಿಂದೆ ಮಾಡಿದಂಥ ಚಟುವಟಿಕೆಯಿಂದ ದೂರ ಬರಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಹಾಗೆಯೇ ಯೋಗ್ಯತೆ ಇಲ್ಲದವರಿಗೆ ಅದರ ಅರಿವಿಲ್ಲದವರಿಗೆ ಯಾವುದೇ ಸ್ಥಾನದಲ್ಲಿ ಯಾವುದೇ ಸ್ಥಾನ ಸನ್ಮಾನ ಇತ್ಯಾದಿಗಳನ್ನು ಮಾಡಿದರೆ ಖಂಡಿತವಾಗಿ ಅವ್ರಿಗೆ ಅದನ್ನು ಸವಿಲಿಕ್ಕೆ ಸಾಧ್ಯ ಇಲ್ಲ. ಅವರು ಮತ್ತೆ ಅದು ಯಾವುದೋ ಒಂದು ಎಲುಬು ಕಂಡ ತಕ್ಷಣ ಟಂಗಂತ ಹೀಗೆ ಸೊಣಗ ಜಿಗ್ತದೋ ಹಾಗೆ ಅಂದಣವ ನೇರಿದ ಸೊಣಗನಂತೆ ಕಂಡಡದೆ ಬಿಡದು ಮುನ್ನಿನ ಸ್ವಭಾವವನ್ನು ಮರೆತು, ಮುನ್ನಿನ ಸ್ವಭಾವವನ್ನು ಮರೆಯದೆ ಅವ್ರು ಮತ್ತೆ ಅಲ್ಲಿಗೆ ಹೋಗ್ತಾರೆ ಅಂತ ಅನ್ನೋದಕ್ಕೆ ವಚನದ ಈ ಸಾಲು ಸಾಕ್ಷಿಯಾಗಿದೆ. ಬಂದ ಯೋನಿಯನ್ನರಿದು ಸಲಹೆಯನ್ನ ತಂದೆ. ಎಂಥ ಮಾತ್ರ ಇದು! ನಾವು ಎಲ್ಲಿಂದ ಬಂದೀವಿ? ತಾಯಿ ಉದರದಿಂದ ತಾನೆ, ತಾಯಿ ಯೋನಿಯಿಂದ ಮೂಲಕ ತಾನೆ. ಆದರೆ ಎಷ್ಟು ಅಮ್ಮುಗಳಿವೆ, ಎಷ್ಟು ಬಿಮ್ಮುಗಳಿವೆ, ಎಷ್ಟು ಸೊಕ್ಕಿದೆ, ಎಷ್ಟು ಸೆಡವುಗಳಿವೆ, ಎಷ್ಟು ದ್ವೇಷ ಇದೆ, ಎಂತೆಂಥ ದುಷ್ಟ ಆಲೋಚನೆಗಳಿವೆ ನಮ್ಮಲ್ಲಿ. ಇನ್ಯಾರನ್ನೋ ಕೊಲ್ಲುವ ಮೂಲಕ, ಇನ್ಯಾರನ್ನೋ ಹನನ ಮಾಡುವ ಮೂಲಕ, ಇನ್ಯಾರನ್ನೋ ನೀರಿನಲ್ಲಿ ಮುಳುಗಿಸುವ ಮೂಲಕ ಆತನ ತಲೆಯ ಮೇಲೆ ನಿಂತು ನಾನು ಬದುಕಬೇಕಂತ ಬಯಸ್ತೀನಲ್ಲ, ಆತ ಕನಿಷ್ಠ, ನಾನು ಶ್ರೇಷ್ಠ ಅಂತೀನಿ. ಎಲ್ಲರೂ ಬಂದದ್ದು ಎಲ್ಲಿಂದ? ತಾಯಿಯ ಯೋನಿಯ ಮೂಲಕ ತಾನೆ. ಬಸವಣ್ಣವ್ರು ಹೇಳ್ತಾರೆ, ಬಂದ ಯೋನಿಯ ನರಿದು ಸಲಹೆಯನ್ನ ತಂದೆ. ಎಂಥ ಅದ್ಭುತ ಮಾತು! ಈ ಮಾತಿನ ಮೂಲಕವಾದರೂ ಮನುಷ್ಯ ತನ್ನನ್ನು ತಾನು ತಿದ್ದಿಕೊಳ್ಳಲೇಬೇಕಾಗಿದೆ. ಕೆಸರಲ್ಲಿ ಬಿದ್ದ ಬಡ ಪಶುವಿನಂತೆ. ಕೆಸರಲ್ಲಿ ಒಂದು ಹುದುಲಿ, ಕಾಳು ಹುದುಲಿದೆ, ಪಶುವಿಗೆ ಗೊತ್ತಿಲ್ಲ, ಅದರಲ್ಲಿ ಬಿದ್ದು ಬಿಟ್ಟಿದೆ, ಮೇಲೇಳಕ್ಕೆ ಬರ್ತಾ ಇಲ್ಲ. ಹಾಗೆ ಈ ಸಂಸಾರದ ಜಂಜಡದಲ್ಲಿ ಬಿದ್ದ ಮನುಷ್ಯ ಈ ಬಡ ಪಶು ಪಂಕದಲ್ಲಿ ಕೆಸರಲ್ಲಿ ಬಿದ್ದಂತೆ ಆಯಿತು ಅಂತ ನಮ್ಮ ಉಪಮೆಯನ್ನು ನಮ್ಮ ಕಣ್ಣು ಮುಂದೆ ಕಟ್ಟಿಕೊಡ್ತಾರೆ. ಯಾರು ನೋಡಿಲ್ಲ ನಾವು? ಪಶು ನೋಡಿಲ್ವಾ? ಈ ಕಳ್ಳ ಉದುಲು ನೋಡಿಲ್ವಾ? ಮತ್ತು ಅಲ್ಲಿ ಬಿದ್ದಾಗ ಅದು ಒದ್ದಾಟವನ್ನು ನಾವು ಗಮನಿಸಿಲ್ವಾ? ಅಂಥ ಒದ್ದಾಟ ನಮ್ಮದು ಆಗಬಾರ್ದು ಅನ್ನುವ ಕಾಳಜಿ ಬಸವಣ್ಣನವರಿಗಿದೆ. ಸಮುದ್ರದೊಳಗಣ ಸಿಂಪಿನಂತೆ ದೆಸೆ ದೆಸೆಗೆ ಬಾಯಿ ಬಿಡುತ್ತಿದ್ದೇನಯ್ಯ. ಸಮುದ್ರದಲ್ಲೇ ಸಿಂಪಿ ಇದೆ, ಅದು ಅದು ಮುತ್ತಿಗಾಗಿ ತಹತ ಮಾಡ್ತಾ ಇದೆ. ಯಾವತ್ತು ಇಲ್ಲಿ ಹನಿ ಬಿದ್ದಿತ್ತೋ ಆ ಹನಿಯನ್ನು ಗ್ರಾಸ್ ಮಾಡಿಕೊಂಡಿದ್ದೇನೋ ಅದನ್ನು ಮುಚ್ಚಿಟ್ಟು ನಾನು ಮುತ್ತು ಮಾಡಬೇಕನ್ನುವಂಥ ಬಯಕೆ ಆ ಸಿಂಪಿಗಿದೆ. ಅಂಥ ಸಿಂಪಿನ ಬದುಕು ನಮ್ಮದಾಗಲಿ ಅನ್ನುವ ಒಂದು ಆಲೋಚನೆ ಬಸವಣ್ಣವರು ಈ ಒಂದು ವಚನದ ಈ ಸಾಲಿನಲ್ಲಿ ನಮಗೆ ಹೇಳಿಕೊಡ್ತಾರೆ. ಸಾಧು ಗುಣವನ್ನು ಅರಸುವುದೇ ಅವಗುಣಿಯಲ್ಲಿ. ಯಾರಾದರೂ ಕೆಟ್ಟ ಮನುಷ್ಯನಲ್ಲಿ, ಕೆಟ್ಟ ಚಟುವಟಿಕೆ ಇರುವ ಮನುಷ್ಯನಲ್ಲಿ ಒಳ್ಳೆಯತನವನ್ನು ಅರಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಲೇ ಬಸವಣ್ಣವರು ಅವಗುಣಿಗಳ ಸಂಘ ಬೇಡ ಅಂತ ಹೇಳ್ತಾರೆ ಅವರು. ಮತ್ತೊಂದು ಮಾತು ನೋಡಿ, ಎಂಥ ಮಾತುಗಳು, ಅಬಾಬಾಬಾಬಾಬಾ ವಚನಗಳಂದ್ರೆ ಹಾಗೆ ಜ್ಞಾನದ ನಿಧಿ ಅವು. ಮೋಹನ್ ಚಂದ್ ಕರಮ್ಚಂದ್ ಗಾಂಧಿ ತನ್ನ ಜೀವನದಲ್ಲಿ ಬರುವ ಕೆಲವು ಘಟನೆಗಳಿಗೆ ಸ್ಪಂದಿಸಿದರು. ಅವರು ಮಹಾತ್ಮರಾದರು. ಅವರು ಆರಂಭದ ದಿನಗಳಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ಹೋಗದೇ ಇದ್ದರೆ ಅವರೊಳಗಡೆ ಒಬ್ಬ ಸತ್ಯಾಗ್ರಹಿ ಹುಟ್ಟಲಿಕ್ಕೆ ಸಾಧ್ಯ ಇರಲಿಲ್ಲ. ಅವರು ಸತ್ಯ ಹರಿಶ್ಚಂದ್ರ ಸಿನಿಮಾ ನೋಡದಿದ್ದರೆ ಸತ್ಯವೇ ದೇವರು ಅಲ್ಲ, ದೇವರೇ ಸತ್ಯ, ದೇವರು ಸತ್ಯ ಅಂತ ನಂಬಿದಂಥ ಮಹಾತ್ಮ ಗಾಂಧಿ ಸತ್ಯವೇ ದೇವರು ಅನ್ನಲಿಕ್ಕೆ ಸಾಧ್ಯ ಇರಲಿಲ್ಲ. ಮಹಾತ್ಮ ಬುದ್ಧ ತನ್ನ ಜೀವನದಲ್ಲಿ ನಡೆದಂತಹ ವೈಹಾಳಿಯಲ್ಲಿ ಹೋಗುವ ಸಂದರ್ಭದಲ್ಲಿ ಬಡಕಲು ದೇಹಿಯಾದಂಥ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಮತ್ತು ಮರಣಶೈಲಿ ಹೋಗ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿಯನ್ನು ನೋಡಿದಾಗ, ಮೂರ್ನಾಲ್ಕು ಘಟನೆಗಳು ಆತನ ಬದುಕಿನ ದಿಕ್ಕನ್ನೇ ಬದಲಿಸಿದವು. ಆ ಮಹಾತ್ಮ ಬುದ್ಧ ಮಹಾತ್ಮನಾದ. ಆ ಇಲ್ಲದೆ ಹೋದರೆ ಆತ ಕೇವಲ ರಾಜ ಸಿದ್ಧಾರ್ಥನಾಗಿ ಒಬ್ಬರ ಒಂದು ರಾಜ್ಯವನ್ನು ಆಳಿ ಹೋಗಿಬಿಡ್ತಿದ್ದಷ್ಟೇ. ಆತನ ಯಾರು ನಮ್ಮ ಬದುಕಿನಲ್ಲಿ ಬರುವ ಘಟನೆಗಳಿಗೆ, ಚರಿತ್ರೆಗೆ ಅಥವಾ ಸಂಗತಿಗಳಿಗೆ ಸ್ಪಂದಿಸ್ತೇವೋ ನಾವು ಕೂಡ ಮಹಾತ್ಮರಾಗಲಿಕ್ಕೆ, ನಾವು ಕೂಡ ಚರಿತ್ರೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ರೆ ಅದು ಸಾಧ್ಯ ಆಗೋದಿಲ್ಲ. ಅಂಬೇಡ್ಕರ್ ಅವರಿಗೆ ಬರೋದಕ್ಕಿಂತ ಮುಂಚೆ ಎಷ್ಟೋ ಜನ ನೋವುಗಳನ್ನು ಅನುಭವಿಸಿದವರಿದ್ದಾರೆ, ಎಷ್ಟೋ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು, ಅವಮಾನಗಳನ್ನು ಅನುಭವಿಸ್ತಾರಿದ್ದಾರೆ. ಆದರೆ ಆ ಘಟನೆಗಳಿಂದ ಸಿಡಿದಂಥ ವ್ಯಕ್ತಿ ಮಾತ್ರ ವಜ್ರದೇಹಿಯಾಗಿ ಅಂಬೇಡ್ಕರ್ರಂತೆ ಆಗಬಲ್ಲ ಅನ್ನೋದಕ್ಕೆ ಅದು ಸಾಕ್ಷಿಯಾಗಿದೆ. ನಮ್ಮ ಪಕ್ಕದ ನಾಡಿನ, ನಮ್ಮ ಕನ್ನಡಿಗರೇ ಆದಂಥ ಪೆರಿಯಾರವರು, ಹಿರಿಯ ಪೆರಿಯರ್ ಅಂದರೆ ಹಿರಿಯರು ರಾಮಸ್ವಾಮಿಯವರು, ಅವರು ಅನೇಕ ಸಂಗತಿಗಳನ್ನು, ಅನೇಕ ವಿಚಾರಗಳನ್ನು, ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನು, ಮೌಢ್ಯಗಳನ್ನು, ಬ್ರಾಹ್ಮಣ್ಯಶಾಹಿ ವ್ಯವಸ್ಥೆ, ಬ್ರಾಹ್ಮಣಶಾಹಿ ವ್ಯವಸ್ಥೆ ನಮ್ಮ ತಲೆಯ ಮೇಲೆ ಹೆತ್ತಿದಂಥ ಕಲ್ಲು ಚಪ್ಪಡಿಯನ್ನು ಗಮನಿಸದೆ ಹೋಗಿದ್ರೆ ಅವರು ಆಸ್ಫೋಟಗೊಳ್ತಿರಲಿಲ್ಲ, ಅವರೊಬ್ಬ ಮಹಾನ್ ವ್ಯಕ್ತಿಯಾಗಿ ನಮ್ಮ ಮುಂದೆ ಕಾಣ್ತಾ ಇರಲಿಲ್ಲ. ಸ್ವಾಮಿ ವಿವೇಕಾನಂದರು ಕೂಡ ಹಾಗೇನೆ. ಅವರು ಇಡೀ ವಿಶ್ವವನ್ನೇ ಪರ್ಯಟನೆ ಮಾಡ್ತಾರೆ, ಅನೇಕ ಸಂಗತಿಗಳನ್ನು ಗಮನಿಸ್ತಾರೆ. ಯಾವುದೇ ಒಂದು ಧರ್ಮಕ್ಕೆ ಅವರು ಅಂಟಿಕೊಳ್ಳುವುದಿಲ್ಲ. ಅವರು ಮನುಷ್ಯನಲ್ಲಿ ಇರುವಂಥ ಅಂತರಾತ್ಮಕ್ಕೆ ಮಾತ್ರ ಮೊರೆ ಹೋಗ್ತಾರೆ. ಆ ಅಂತರಾತ್ಮದಲ್ಲಿ ಅದ್ಭುತವಾದ ಶಕ್ತಿ ಇದೆ, ಅದನ್ನು ಬಳಸಿಕೊಂಡು ನಾವು ಏನಾದರೂ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನು ಸ್ವಾಮಿ ವಿವೇಕಾನಂದರು ನಮಗೆ ನೀಡ್ತಾರೆ. ಇಂಥ ಮಾತುಗಳ ಮೂಲಕ, ಇಂಥ ಚಿಂತನೆಗಳ ಮೂಲಕ ನಮ್ಮ ಬದುಕನ್ನು ಅರಳಿಸಿಕೊಳ್ಳೋಣ ಅಂತ ಹೇಳ್ತಾ, ನನ್ನೊಂದಿಗೆ ಇದುವರೆಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.